ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಕುಮಟಾ ತಾಲೂಕಾಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶಿಬಿರಕ್ಕೆ ಆಗಮಿಸಿದ ಸಾರ್ವಜನಿಕರನ್ನ ಪರೀಕ್ಷೆ ಮಾಡಿ ಅಗತ್ಯ ಸಲಹೆ ಸೂಚನೆಗಳನ್ನು ವೈದ್ಯರು ನೀಡಿದರು.
ಶ್ರೀರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ ಜನಪರ ಹೋರಾಟ ವೇದಿಕೆ ಕುಮಟಾ ಹಾಗೂ ತಾಲೂಕಾಸ್ಪತ್ರೆ ಕುಮಟಾ ಇವರ ಸಹಯೋಗದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಕುಮಟಾ ತಾಲೂಕಾಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆಸ್ಪತ್ರೆಯ ಆವಾರದಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಅವರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ನಮ್ಮ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ನಾವೆಲ್ಲರೂ ಈ ಹಿಂದಿನಿಂದಲೂ ಅನೇಕ ಹೋರಾಟಗಳನ್ನ ಮಾಡುತ್ತಾ ಬಂದಿದ್ದರೂ ಸಹ ಇಲ್ಲಿಯವರೆಗೆ ನಮ್ಮ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕನಸು ಕನಸಾಗಿಯೇ ಇದೆ. ಇಂತಹ ಪರಿಸ್ಥಿತಿಯಲ್ಲೂ ಸಹ ನಮ್ಮ ತಾಲೂಕಾಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಶ್ರೀರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ ಜನಪರ ಹೋರಾಟ ವೇದಿಕೆ ಕುಮಟಾ ಇವರ ವತಿಯಿಂದ ಈ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನ ನಡೆಸುತ್ತಿರುವುದು ಉತ್ತಮ ಕಾರ್ಯವಾಗಿದೆ ಎಂದರು.
ನಮ್ಮ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಅಥವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಎನ್ನುವಂಥದ್ದಕ್ಕಾಗಿ ನಾವೆಲ್ಲರೂ ಬಹಳಷ್ಟು ಹೋರಾಟವನ್ನು ಮಾಡಿದರೂ ಸಹ ಅದರ ಪ್ರತಿಫಲ ನಮಗೆ ಸಿಕ್ಕಲಿಲ್ಲ, ಇಲ್ಲಿ ತನಕನೂ ಸಿಕ್ಕಲಿಲ್ಲ. ಬೇರೆ ಬೇರೆ ಕಾರಣಗಳು ಇರ್ಬೋದು, ಆ ಕಾರಣಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸೋದೇ ಇಲ್ಲ. ಆದರೆ ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ಆಸ್ಪತ್ರೆ ಹೇಗಿರಬೇಕು, ಆಸ್ಪತ್ರೆಯಲ್ಲಿ ಎಷ್ಟು ಡಾಕ್ಟ್ರು ಇರಬೇಕು, ಅದರ ಬಗ್ಗೆ ವಿಶೇಷವಾದಂಥ ಆಸಕ್ತಿಯನ್ನು ಪ್ರತಿ ಸಾರಿನೂ ಬಂದು ಇಲ್ಲಿ ವೀಕ್ಷಣೆಯನ್ನು ಮಾಡಿ ಹೋಗುವಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೇನೆ. ಅದರ ಮಧ್ಯದಲ್ಲಿ ಇವತ್ತು ಹೃದಯ ಚಿಕಿತ್ಸೆ ಬಗ್ಗೆ ನಾವಿವತ್ತು ಪ್ರತಿದಿನನೂ ಪತ್ರಿಕೆಯಲ್ಲಿ ಓದ್ತಾನೇ ಇರ್ತೇವೆ. ಅರವತ್ತು ಎಪ್ಪತ್ತೈದು ವರ್ಷ ಆದವರಿಗೆ ಹಾರ್ಟ್ ಅಟ್ಯಾಕ್ ಆದರೆ ಅಷ್ಟು ನಮಗೆ ನೋವು ಅನಿಸೋದಿಲ್ಲ. ಆದರೆ ಚಿಕ್ಕ ಚಿಕ್ಕವರಿಗೆ ಹತ್ತು ವರ್ಷ ಹದಿನೈದು ವರ್ಷ ಅಂಥವ್ರು ಸಹ ಇವತ್ತು ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ ಅನ್ನುವಂಥದ್ದನ್ನು ನಾವು ಪತ್ರಿಕೆಯಲ್ಲಿ ಓದಿ ತಿಳ್ಕೊಂಡಿದ್ದೇವೆ. ಅದರ ಮುಂಜಾಗ್ರತಾ ಕ್ರಮವಾಗಿ ಇವತ್ತು ನಮ್ಮ ಎಂ ಜಿ ಭಟ್ರವರು ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಕುಮಟಾದ ಜನರಿಗೆ ಒಂದು ಉಚಿತವಾಗಿ ರಾಮಚಂದ್ರಾಪುರ ಮಠದ ವತಿಯಿಂದ ಆಶ್ರಯದಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದಾರೆ.
ಜನಪರ ಹೋರಾಟ ವೇದಿಕೆ ಕುಮಟಾ ಮತ್ತು ಬಿಜೆಪಿ ಧುರೀಣರಾದ ಎಂಜಿ ಭಟ್ ಮಾತನಾಡಿ, ತಾಲೂಕಾಸ್ಪತ್ರೆಯಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ನಡೆಯುತ್ತಿರುವುದು ಒಂದು ಉತ್ತಮ ವಿಚಾರವಾಗಿದೆ. ಮಂಗಳೂರಿನ ಶ್ರೀನಿವಾಸ್ ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯಂ ಅವರು ಕುಮಟಾ ತಾಲೂಕಾಸ್ಪತ್ರೆಗೆ ಆಗಮಿಸಿ ಹೃದಯ ಸಂಬಂಧಿ ಕಾಯಿಲೆಯ ಬಗ್ಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಸಾರ್ವಜನಿಕರು ಇದರ ಪ್ರಯೋಜನ ಪಡೆದುಕೊಳ್ಳಿ ಎಂದರು.
ಈಗಾಗಲೇ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜಿಜ್ಞಾಸೆಗಳು ನಡೀತಾ ಇದ್ದಾವೆ. ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಮಂಗಳೂರಿಗೆ ಕಳಿಸೋದು ಮಾಡೋದು ಈ ರೀತಿಯ ಒಂದು ವ್ಯವಸ್ಥೆ ಇದೆ. ಅದರಲ್ಲೂ ಆ ಒಂದು ಹೃದಯ ರೋಗದಲ್ಲಿ ನಿಷ್ಣಾತರಾದಂತಹ ವೈದ್ಯರ ಕೊರತೆ ನಮ್ಮ ಕುಮಟಾದಲ್ಲಿದೆ. ಹಾರ್ಟ್ ಸ್ಪೆಷಲಿಸ್ಟ್ ಬಹಳ ಜನ ಇದ್ದಾರೆ. ನಮ್ಮ ಶ್ರೀನಿವಾಸ್ ನಾಯ್ಕರಂತೂ ಆಲ್ರೌಂಡರ್, ಅವರು ಎಲ್ಲದನ್ನು ಪರೀಕ್ಷೆ ಮಾಡ್ತಾರೆ, ಎಲ್ಲ ಡಯಾಗ್ನೋಸಿಸ್ ಕೂಡ ಅಷ್ಟೇ ಅದ್ಭುತ ಮಾಡ್ತಾರೆ. ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ಆ ಪರ್ಟಿಕ್ಯುಲರ್ ಹೃದಯ ಹೃದಯಕ್ಕೆ ಸಂಬಂಧಪಟ್ಟಂತ ನಿಷ್ಣಾತರೊಬ್ಬರು ಬೇಕಾಗಿತ್ತು. ಇನ್ನೂ ವಿಶೇಷ ಅಂತಂದ್ರೆ ಡಾಕ್ಟರ್ ರವಿ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಅವರು ನಮ್ಮ ಶ್ರೀನಿವಾಸ್ ನಾಯಕರ ಅತ್ಯಂತ ಆತ್ಮೀಯರು. ಅವರ ಒತ್ತಾಯದ ಮೇರೆಗೆ ಅವರ ಒಂದು ಕರೆಯಕ್ಕೆ ಅವರು ಇವತ್ತು ಬಂದಿದ್ದಾರೆ. ಇಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ವಿ, ಜೊತೆಗೆ ಯಾವಾಗ ಶ್ರೀನಿವಾಸ್ ನಾಯಕರು ಸರ್ ಬರಬೇಕು ಅಂತ ಅವರನ್ನ ಹೇಳಿದ್ರು ತಕ್ಷಣ ಒಪ್ಕೊಂಡು ಬಂದಿದ್ದಾರೆ. ನಮ್ದು ಸೌಭಾಗ್ಯ ಅದು. ಹಾಗಾಗಿ ಇಂತಹ ಒಂದು ಹೃದಯಕ್ಕೆ ಸಂಬಂಧಪಟ್ಟಂತ ಈ ಒಂದು ವಿಚಾರದಲ್ಲಿ ಅತ್ಯಂತ ನಿಷ್ಣಾತರೊಬ್ಬರನ್ನು ಕುಮಟಾಕ್ಕೆ ಬೇಕು ಅನ್ನುವಂಥ ಒಂದು ವಿಚಾರಗಳು ನಮ್ಮ ತಲೆಯಲ್ಲಿ ಬಂದಾಗ ನಾವು ಶ್ರೀನಿವಾಸ ನಾಯಕರನ್ನು ಸಂಪರ್ಕ ಮಾಡಿದಾಗ ಸುಬ್ರಹ್ಮಣ್ಯ ಸ್ವಾಮಿ ಅವರು ಕರೆಸಿದ್ದಾರೆ. ಇದರ ಉಪಯೋಗ ನಮ್ಮೆಲ್ಲ ಕುಮಟಾ ಜನರಿಗಾಗಲಿ, ಎಲ್ಲರಿಗೂ ಆಗಲಿ.
ಶ್ರೀನಿವಾಸ್ ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯಂ ಮಾತನಾಡಿ, ಚಿಕ್ಕ ವಯಸ್ಸಿನಲ್ಲಿಯೇ ಇದೀಗ ಹೃದಯ ಸಂಬಂಧಿ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತಿದೆ. ನಾವುಗಳು ಪಂಚಸೂತ್ರದ ಪರಿಪಾಲನೆ ಮಾಡಿದರೆ ಈ ಕಾಯಿಲೆಗಳಿಂದ ದೂರ ಇರಬಹುದಾಗಿದೆ. ಹಿತವಾದ ಮತ್ತು ಮಿತವಾದ ಆಹಾರ ಪದ್ಧತಿ, ದುಶ್ಚಟಗಳಿಂದ ದೂರ ಇರುವುದು, ಪ್ರತಿದಿನ ನಿಯಮಿತವಾದ ವ್ಯಾಯಾಮ ಮಾಡುವುದು, ಸರಿಯಾದ ಪ್ರಮಾಣದಲ್ಲಿ ನಿದ್ದೆ, ಇವುಗಳನ್ನ ಸರಿಯಾಗಿ ಪರಿಪಾಲನೆ ಮಾಡಿದರೆ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಎಂದರು.
ಏನಂತ ಹೇಳಿದ್ರೆ, ಸರ್ ಕೂಡ ಹೇಳಿದರು, ಸಣ್ಣ ವಯಸ್ಸಿನಲ್ಲಿ ಕೂಡ ಇತ್ತೀಚೆಗೆ ಹೃದಯ ಕಾಯಿಲೆ ಕಂಡು ಬರ್ತಾ ಇದೆ. ಇದನ್ನು ನಾವು ಹೇಗೆ ತಡೆಗಟ್ಟಬೇಕು ಅಂತೇಳಿ ನಾನು ಎಲ್ರಿಗೂ ಹೇಳಿದ್ದು ಪಂಚಸೂತ್ರಗಳಿದೆ. ಈ ಎಲ್ಲ ಸೂತ್ರಗಳನ್ನ ನೀವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಇದನ್ನು ನಾವು ಖಂಡಿತವಾಗಿ ತಡೆಗಟ್ಟಬಹುದು. ಮೊಟ್ಟ ಮೊದಲನೆಯದು ಆಹಾರ ಕ್ರಮ. ನಾವು ಸೇವಿಸುವ ಆಹಾರ ಬಹಳ ಮುಖ್ಯ. ಅದರಲ್ಲಿ ಜಾಸ್ತಿಯಾಗಿ ದವಸ ಧಾನ್ಯಗಳು, ತರಕಾರಿ, ಹಣ್ಣು ಹಂಪಲುಗಳು ಈ ಥರದೆಲ್ಲ ಆಹಾರ ತಗೊಂಡ್ರೆ ಒಳ್ಳೆಯದು. ಕರಿದ ಪದಾರ್ಥಗಳನ್ನು ಆದಷ್ಟು ನಾವು ಕಮ್ಮಿ ಮಾಡಬೇಕು. ಎರಡನೇ ವಿಚಾರ ಅಂತ ಹೇಳಿದ್ರೆ, ನಾವು ಪ್ರತಿಯೊಬ್ಬರೂ ಕೂಡ ನಿಯಮಿತವಾಗಿ ಒಂದು ಹದಿನೈದು ಮೂವತ್ತು ನಿಮಿಷಗಳಷ್ಟು ಕಾಲ ವ್ಯಾಯಾಮವನ್ನು ಮಾಡಬೇಕು. ಜಸ್ಟ್ ವಾಕಿಂಗ್ ಸಹ is sufficient. ನೀವು ಎಲ್ಲರೂ ಜಿಮ್ಮಿಗೆ ಹೋಗಿ ಎಕ್ಸಸೈಸ್ ಮಾಡಬೇಕಂತ ಹೇಳೋದಿಲ್ಲ ನಾನು. ಜಸ್ಟ್ ವಾಕ್ ಮಾಡಿದ್ರೆ ಸಾಕು, ಅಥವಾ ಯೋಗಾಸನ ಮಾಡಿ, ಮೆಡಿಟೇಷನ್, ಧ್ಯಾನ ಇದೆಲ್ಲ ಮಾಡಿದರೆ ಖಂಡಿತವಾಗಿ ಇದು ನಮ್ಮ ದೇಹಕ್ಕೆ ಬಹಳಷ್ಟು ಒಳ್ಳೆಯದನ್ನು ಉಂಟು ಮಾಡ್ತದೆ. ಮೂರನೆಯದು, ನಿಮಗೆ ಜಾಸ್ತಿ ಜನ ಹೇಳಿರ್ಲಿಕ್ಕಿಲ್ಲ, ನಿದ್ದೆ ನಮಗೆ ಬಹಳ ಮುಖ್ಯ. ಸುಮಾರು ಏಳರಿಂದ ಎಂಟು ಗಂಟೆಗಳಷ್ಟು ಕಾಲ ನಾವು ನಿದ್ದೆ, ಪ್ರತಿಯೊಬ್ಬರೂ ಕೂಡ ನಿದ್ದೆಯನ್ನು ಮಾಡಲೇಬೇಕು. ಯಾಕಂದರೆ ನಮ್ಮೆಲ್ಲರ ಜೀವನ ಶೈಲಿಯಲ್ಲಿ ಸ್ಟ್ರೆಸ್ ತುಂಬ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇದೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಲ್ಲಿ ಕೂಡ ಎಲ್ರಿಗೂ ಸ್ಟ್ರೆಸ್ ಇದೆ. ಅದರಿಂದ ದೇಹ ಶರೀರಕ್ಕೆ ಆ ಒಂದು ಆರಾಮ ಸಿಗುವುದರಿಂದ ಬ್ರೈನಿಗೆ ಕೂಡ ಒಂದು ಆರಾಮ ಸಿಗಬೇಕು. ಅದರಿಂದ ನಿದ್ದೆ ಪ್ರತಿಯೊಬ್ಬರು ಕೂಡ ಏಳರಿಂದ ಎಂಟು ಗಂಟೆಗಳಷ್ಟು ಕಾಲ ನಿದ್ದೆಯನ್ನು ಮಾಡಬೇಕು.
ಸಭಾ ಕಾರ್ಯಕ್ರಮದ ನಂತರ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯಂ ಅವರು ಈ ಶಿಬಿರಕ್ಕೆ ಆಗಮಿಸಿದ ಸಾರ್ವಜನಿಕರನ್ನ ಪರೀಕ್ಷೆ ಮಾಡಿ ಅಗತ್ಯ ಸಲಹೆ ಸೂಚನೆಗಳನ್ನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗದ ಸತೀಶ್ ಭಟ್, ತಾಲೂಕಾಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಗಣೇಶ್ ನಾಯ್ಕ್, ಡಾಕ್ಟರ್ ಶ್ರೀನಿವಾಸ್ ನಾಯಕ್, ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ಎಂಜಿ ಭಟ್ ಹಾಗೂ ತಾಲೂಕಾಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.